ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ ಆಗ್ಬಿಟ್ಟಿದ್ದೀನಿ, ಜೊತೆಗಿದ್ದವರೆಲ್ಲ ನಂಗೆ ಮೋಸ ಮಾಡಿ ಹೋಗಿದ್ದಾರೆ, ಒಬ್ಬಂಟಿ ಮಾಡಿ ಹೋಗಿದ್ದಾರೆ, ತುಂಬ ಕಣ್ಣೀರು ಬರ್ತಾ ಇದೆ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಈ ಬದುಕೇ ಬೇಡ ಅಂತ ಅನ್ನಿಸ್ತಾ ಇದೆ ಅಂತೇಳಿ ಎಷ್ಟೋ ಜನ ಇವತ್ತು ಕೊರಗ್ತಾ ಕೂತಿದ್ದೀರಾ. ಸೊ ಏನು ಮಾಡಬೇಕು ಇದಕ್ಕೆ ಪರಿಹಾರ ಅನ್ನೋದಿಲ್ವಾ? ದೇವ್ರು ಯಾಕೆ ಹೀಗೆ ಮಾಡಿಬಿಟ್ಟಿದ್ದಾನೆ, ನಮಗೆ ಒಳ್ಳೆಯವ್ರಿಗೇನೆ ಯಾಕೆ ಕಷ್ಟ ಕೊಡ್ತಿದ್ದಾನೆ ಅಂತೇಳಿ ಎಷ್ಟೋ ಜನ ಕೊರಗ್ತಾ ಇರ್ತೀವಿ. ಇದಕ್ಕೆ ಎರಡೂ ವಿಚಾರಗಳನ್ನು ಇಲ್ಲಿ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ಎರಡು ವಿಚಾರಗಳನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಕೊನೆ ತನಕ ನೋಡಿ ಆ್ಯಂಡ್ ನಿಮ್ಮ ಅನಿಸಿಕೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ, ಸದ್ಯದ ಪರಿಸ್ಥಿತಿ ಬಗ್ಗೆ ನಿಮಗೆ ಒಂಚೂರು ಗಮನ ಇರಲಿ. ಸದ್ಯದ ಪರಿಸ್ಥಿತಿ ಹೆಂಗಿದೆ ನಮ್ಮದು, ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ನಿಮ್ಮ ದುಃಖ, ನಿಮ್ಮ ಬೇಜಾರು, ನಿಮ್ಮ ಕಣ್ಣೀರು ಅದು ಹೊರಗಡೆ ಹೋಗಬೇಕು, ನಿಮ್ಮಿಂದ ದೂರ ಆಗಬೇಕು, ನೀವು ಖುಷಿಯಾಗಿರಬೇಕು ಅಂದರೆ ಸದ್ಯದ ನಿಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ. ಅದರ ಜೊತೆ ಜೊತೆಗೆ ಇನ್ನೂ ಬೇರೆ ಬೇರೆ ವ್ಯಕ್ತಿಗಳ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತಾ ಹೋಗಿ, ಅಲ್ಲಿ ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಅರ್ಥ ಮಾಡ್ಕೊಳ್ಳೋದು ಅಂದರೆ, ಸಪೋಸ್ ಈಗ ನೀವು ಹೇಳ್ತಿದ್ದೀರಾ ಜೊತೆಗಿದ್ದಂಥ ವ್ಯಕ್ತಿಗಳು ಎಲ್ಲರೂ ಬಿಟ್ಟು ಹೋಗಿದ್ದಾರೆ, ಯಾರೂ ಇಲ್ಲ ಅಂತ ನಿಮಗೊಂದು ಅಳಲು, ಕೂಗು, ಬೇಜಾರು, ದುಃಖ, ಜೊತೆಗಿದ್ದಂಥವರೆಲ್ಲ ಬಿಟ್ಟು ಹೋಗಿದ್ದಾರೆ, ಕರೆಕ್ಟ್? ಇದು ನಿಮ್ಮ ಪರಿಸ್ಥಿತಿ, ಇದು ನಿಮಗೆ ತುಂಬ ದುಃಖ ತಂದು ಕೊಡ್ತಾ ಇದೆ. ಈಗ ಇನ್ನೊಂದು ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಏನು, ನೀವು ಒಬ್ಬಂಟಿಗರಾಗಿದ್ದೀರಾ ಅಷ್ಟೇ. ಇನ್ನೊಂದು ಪರಿಸ್ಥಿತಿ ನೋಡ್ತಾ ಇದ್ವಿ ನಾವು, ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಅವರು ಒಬ್ಬಂಟಿಗರೇ, ಅವ್ರಿಗೂ ಯಾರೂ ಇಲ್ಲ, ನನ್ನವರಂತೂ ಯಾರೂ ಇಲ್ಲ. ಆದರೆ ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಪೇಪರ್ ಹಾಯ್ಕೊಂಡು, ಭಿಕ್ಷೆ ಬೇಡ್ಕೊಂಡು, ಬಟ್ಟೆ ಹರ್ಕೊಂಡು, ತಲೆ ಕೆರ್ಕೊಂಡು, ಈ ಥರ ಎಲ್ಲ ಪರಿಸ್ಥಿತಿನಲ್ಲಿ ಬದುಕ್ತಿದ್ದಾನೆ ಇನ್ನೊಬ್ಬ ಯಾರೋ ವ್ಯಕ್ತಿ. ಈಗ ಎರಡೂ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳಿ, ಅದರೊಟ್ಟಿಗೆ ಇನ್ನೊಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ನೀವು. ಇನ್ನೊಬ್ಬ ವ್ಯಕ್ತಿ ನಿಮ್ಗಿನ್ನ ಚೆನ್ನಾಗಿದ್ದಾನೆ, ಕಾರು, ಜೊತೆಗೆ ಹೆಂಡತಿ, ಮಕ್ಕಳು, ಸಂಬಂಧ, ಸಂಬಂಧಿಕರು ಎಲ್ಲರೂ ಇದ್ದಾರೆ ಆ ವ್ಯಕ್ತಿಗೆ. ಈ ಮೂರು ವ್ಯಕ್ತಿಗಳನ್ನು, ಮೂರು ವ್ಯಕ್ತಿಗಳ ಒಂದು ಸಿಚುವೇಶನ್ ಅರ್ಥ ಮಾಡ್ಕೊಂಡಾಗ ನಮ್ಗೆ ಏನು ಅನಿಸುತ್ತೆ? ಆ ವ್ಯಕ್ತಿ ನೋಡಿದಾಗ ನಮ್ಗೆ ಏನು ಅನಿಸುತ್ತೆ? ತುಂಬ ಅಯ್ಯೋ ನಮ್ಮ ಜೊತೆ ಯಾರೂ ಇಲ್ಲ, ಏನೂ ಇಲ್ಲ ಅನ್ನೋ ಕೊರಗು ಸ್ಟಾರ್ಟ್ ಆಗತ್ತೆ, ರೈಟ್? ಈಗ ಆ ವ್ಯಕ್ತಿ ನೋಡಿ ಇನ್ನೊಬ್ಬ ವ್ಯಕ್ತಿನ ಯಾರು ಪೇಪರ್ಗಳನ್ನು ಹಾಯ್ಕೊಂಡು ಅಲ್ಲಿ ಇಲ್ಲಿ ಭಿಕ್ಷೆ ಬಿಡ್ಕೊಂಡು ತಿಂತಾನಲ್ಲ, ಅಟ್ಲೀಸ್ಟ್ ಜೊತೆಗಿರೋ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋಗೋದಾಗಲಿ, ಅಥವಾ ನಮ್ಮ ಹತ್ರ ಕಾರ್ ಬೇಡ, ಹೆಂಡತಿ ಬೇಡ, ಮಕ್ಕಳು ಬೇಡ, ಸಂಬಂಧಿಕರು ಇಲ್ಲ ಅಂದ್ಕೊಳ್ಳಿ, ಅಟ್ಲೀಸ್ಟ್ ನಮ್ಮ ಬುದ್ಧಿಮಟ್ಟ ಚೆನ್ನಾಗಿದೆ, ದೇವ್ರು ನಮ್ಮ ಆರೋಗ್ಯ ಚೆನ್ನಾಗಿಟ್ಟಿದ್ದಾನ, ಕರೆಕ್ಟ್ ಅಲ್ವಾ? ಅಷ್ಟಾದ್ರೂ ಅಷ್ಟಾದರೂ ಇದೆ ನಮ್ಗೆ ಅನ್ನ ಯಾವುದು, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಅಟ್ಲೀಸ್ಟ್ ಆ ಒಂದು ನಾಲೆಡ್ಜ್ ಆದರೂ ದೇವ್ರು ಕೊಟ್ಟಿದ್ದಾನ. ಪಾಪ ಇನ್ನೊಬ್ಬ ವ್ಯಕ್ತಿಗೆ ಯಾವುದು ಗೊತ್ತಾಗ್ತಿಲ್ಲ, ಎಲ್ಲೋ ಆಯ್ಕೊಂಡು, ಎಲ್ಲೋ ತಿನ್ಕೊಂಡು, ಎಲ್ಲೋ ಮಲಗ್ತಾನೆ, ಆ ಪರಿಸ್ಥಿತಿನಲ್ಲಿ ಇಲ್ವಲ್ಲ. ಸೊ ಈ ಸತ್ಯನ ಅರ್ಥ ಮಾಡ್ಕೊಂಡಾಗ ನಮಗಿಂತ ಎಷ್ಟೋ ಜನ ನೋವಲ್ಲಿದ್ದಾರೆ, ನಮ್ಮ ನೋವೇ ದೊಡ್ಡದಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಎರಡನೇದೇನು ಅಂತ ಹೇಳಿದ್ರೆ, ಅದ್ರ ಜೊತೆಗೇನೆ ಹೇಳ್ತಾ ಇದ್ದೀನಿ, ಇಲ್ಲಿ ಏನು ಆಯ್ಕೊಂಡು ತಿನ್ನುವಂಥ ವ್ಯಕ್ತಿ ಇರ್ಬೋದು, ಸಾರಿ ಅವ್ರನ್ನ ಕೇವಲವಾಗಿ ನೋಡ್ತಾ ಇಲ್ಲ ನಾನು, ಭಗವಂತ ಅವ್ರನ್ನ ಆ ಥರ ಇಟ್ಟಿದ್ದಾನೆ ಗೊತ್ತಿಲ್ಲ, ಅಥವಾ ಅವರು ಹಾಗೆ ಮಾಡ್ಕೊಂಡಿದ್ದಾರ ಗೊತ್ತಿಲ್ಲ, ಆ ವ್ಯಕ್ತಿ ಅಥವಾ ನಿಮ್ಮ ಪರಿಸ್ಥಿತಿ ಅಥವಾ ಇನ್ನೊಬ್ಬ ವ್ಯಕ್ತಿ, ಇಲ್ಲಿ ಮೂರು ವ್ಯಕ್ತಿಗಳು ಕೂಡ ದೇವರು ಫೈನಲಿ ಅವ್ರನ್ನ ಮಣ್ಣಿಗೆ ಕರ್ಕೊಳ್ತಾನೆ. ಅಂದರೆ ಅರ್ಥ, ಅವರೂ ಸಾಯ್ತಾರೆ, ನೀವು ಸಾಯ್ತೀರಾ, ಇನ್ನೊಬ್ಬರು ಸಾಯ್ತಾರೆ. ಕರೆಕ್ಟ್? ಮೂರುವೇ ಇಲ್ಲಿ ಯಾರೂ ಪರ್ಮನೆಂಟ್ ಅಲ್ಲ, ಎಲ್ಲನೂ ಕೂಡ ಹೋಗುವಂಥದ್ದೇ. ಇದನ್ನು ಅರ್ಥ ಮಾಡ್ಕೊಳ್ಳಿ. ರೈಟ್. ಎರಡನೇ ಪಾಯಿಂಟ್ ನೋಡ್ಕೊಂಬರೋಣ, ನಿಮ್ಮ ಆರೋಗ್ಯದ ಪರಿಚಯ ಮಾಡ್ಕೊಳ್ಳಿ. ಈಗ ನೋಡಿ, ನಮ್ಮ ಯಾರೋ ಒಬ್ರು ಬಿಟ್ಟು ಹೋಗಿದ್ದಾರೆ ಅಂತ ಕೊರಗ್ತೀರಿ, ನಮ್ಮ ಹತ್ರ ಕಾರಿಲ್ಲ ಅಂತ ಕೊರಗ್ತೀರಿ, ಮತ್ತೊಂದಿಲ್ಲ ಅಂತ ಕೊರಗ್ತೀರಿ. ಕರೆಕ್ಟ್? ಈಗ ಇನ್ನೊಂದು ಸಿಚುವೇಶನ್ ಬರೋಣ. ಒಬ್ಬ ವ್ಯಕ್ತಿ ಶ್ರೀಮಂತ ವ್ಯಕ್ತಿ ಇದ್ದಾನೆ, ಅವನ ಹತ್ರ ಕಾರಿದೆ, ಎಲ್ಲಾನು ಇದೆ, ಕೋಟಿ ಕೋಟಿ ಆಸ್ತಿ ಇದೆ, ಎರಡೂ ಕಾಲಿಲ್ಲ. ಆ ಡ್ರೈವಿಂಗ್ ಮಾಡ್ಕೊಂಡು ಹೋಗೋಕ್ಕೆ ಆ ಕಾರಿಗೆ ಕೋಟಿ ಕೊಟ್ಟು ಕಾರ್ ತಂದಿದ್ದಾನೆ. ಇನ್ನೊಬ್ಬ ಡ್ರೈವರ್ನ ಇಟ್ಕೊಂಡಿದ್ದಾನೆ, ಆ ಡ್ರೈವರೇ ಕರ್ಕೊಂಡ್ಬಂದು ಆ ಸೀಟಲ್ಲಿ ಕೂರಿಸ್ಬೇಕು, ಇಡಿಸ್ಬೇಕಾದ್ರೂ ಕೂಡ ಎತ್ಕೊಂಡು ಹೋಗಿ ಕೂರಿಸ್ಬೇಕು. ಕೋಟಿ ಕಾರಿದ್ರೆ ಏನು ಪ್ರಯೋಜನ ಬಂತು? ಇನ್ನೊಬ್ಬ ನಿಮ್ಮ ಪರಿಸ್ಥಿತಿ, ನಿಮ್ಮ ಹತ್ರ ಕಾರಿಲ್ಲ, ಮನೆ ಇಲ್ಲ, ಹೆಂಡತಿ ಮಕ್ಕಳು ಯಾರಿಲ್ಲ, ಆರೋಗ್ಯ ಚೆನ್ನಾಗಿಟ್ಟಿದ್ದಾನೆ, ಎಲ್ಲೋ ಒಂದು ಕಡೆ ದುಡ್ಡು ತಿಂತಾ ಇದ್ದೀರಾ. ಕರೆಕ್ಟ್? ನಿಮಗೆ ಒಬ್ಬಂಟಿತನ ಕಾಡ್ತಾ ಇದೆ, ದುಃಖ ಬರ್ತಾ ಇದೆ. ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ತುಂಬ ಕಡುಬಡವರು, ಒಂದು ಕಾಲಿಲ್ಲ, ಒಂದು ಕೈನೂ ಕೂಡ ಅಂಗವೈಕಲ್ಯ. ಈಗ ಆ ವ್ಯಕ್ತಿ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅವ್ರ ಆರೋಗ್ಯದ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಕರೆಕ್ಟ್? ಅಟ್ಲೀಸ್ಟ್ ಎರಡು ಕಾಲು, ಎರಡು ಕೈ, ಕಿಣ್ ಕಿವಿ, ಕಣ್ಣು, ಮೂಗು ಎಲ್ಲ ದೇವರು ನಮಗೆ ಚೆನ್ನಾಗಿ ಕೊಟ್ಟಿರ್ಬೇಕಾರೆ ಪಾಪ ಆ ವ್ಯಕ್ತಿ ಒಂದೇ ಕಾಲಲ್ಲಿ ಕುಂಟ್ತಾ ಓಡಾಡಬೇಕು, ಒಂದೇ ಕೈನಲ್ಲಿ ಎಲ್ಲ ಕೆಲಸ ಮಾಡಬೇಕು, ಒಂದು ಕೈ ಏನೂ ಇಲ್ಲ, ಅಷ್ಟ ಕಷ್ಟ ಇದೆ. ಅವರ ಆರೋಗ್ಯನ ಪರಿಚಯ ಮಾಡಿಕೊಂಡಾಗ ನಮಗೇನು ಅನಿಸುತ್ತೆ ಹೇಳಿ ನೋಡೋಣ. ಹೇಳಿ ನೋಡೋಣ. ದೇವರು ಇರೋದ್ರಲ್ಲೇ ಪರವಾಗಿಲ್ಲಪ್ಪ, ನಮಗೆ ಕೊಟ್ಟಿದ್ದಾನೆ ಅಂತ. ಅಂದರೆ ಇದರ ಅರ್ಥ ನಾವು ನಮ್ಮದೇ ದೊಡ್ಡದು ಅಂದ್ಕೊಂಡು ಕೊರಗ್ತಾ ಕೂತಿರ್ತೀವಿ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ವ್ಯಕ್ತಿನೂ ಕೂಡ ಒಂದಿನ ಸಾಯಬೇಕು, ನಾವು ಒಂದಿನ ಸಾಯಬೇಕು, ಇನ್ನು ಶ್ರೀಮಂತ ವ್ಯಕ್ತಿನೂ ಸಾಯಬೇಕಿಲ್ಲಿ. ಹೇಗೇ ಇದ್ರೂ ಕೂಡ ಒಂದು ದಿನ ಸಾಯಲೇಬೇಕಾದಂಥ ವ್ಯಕ್ತಿಗಳು ನಾವು. ಅಂದಮೇಲೆ ಏನು ಪರಿಸ್ಥಿತಿಗಳು ಬರುತ್ತೋ, ಇನ್ನೊಬ್ರಿಗಿಂತ ಕೆಟ್ಟ ಪರಿಸ್ಥಿತಿನಂತೂ ಕೆಟ್ಟ ಪರಿಸ್ಥಿತಿಯಲ್ಲಂತೂ ನಾವಿಲ್ಲ. ಇದನ್ನೊಂದು ಅರ್ಥ ಮಾಡಿಕೊಂಡು ಇರೋದ್ರಲ್ಲೇ ಖುಷಿಯಾಗಿ ಹೋಗೋದ್ರಲ್ಲಿ ಒಂದು ಜೀವನನ ಕಾಣ್ತಾ ಹೋಗಬೇಕು. ಏನು ಕೊಟ್ಟಿದ್ದಾನೆ ಅದನ್ನು ಅನುಭವಿಸ್ತಾ, ಪಾಪ ಇನ್ನೊಬ್ರಿಗೆ ಇದು ಕನಸು ಜೀವನದಲ್ಲಿ, ಅಥವಾ ಇನ್ನೊಬ್ರಿಗೆ ಏನೋ ಚೆನ್ನಾಗಿಟ್ಟಿರ್ಬೋದು, ಬಟ್ ನಾನು ಬದುಕ್ತಿರೋ ಬದುಕು ಇನ್ನೊಬ್ರಿಗೆ ಕನಸಾಗಿದೆ. ಇದನ್ನು ಕೂಡ ಮರಿಕೂಡ್ದು ನಾವು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಒಳಗಡೆ ನಿಮ್ಮ ದುಃಖಕ್ಕೆ, ನಿಮ್ಮ ಕಣ್ಣೀರಿಗೆ, ನಿಮ್ಮ ಯೋಚನಾ ಶಕ್ತಿನೇ ಕಾರಣ. ಆ್ಯಂಡ್ ನೀವು ಯಾವ ಒಂದು ಸರ್ಕಲ್ ಹಾಕೊಂಡು ಯೋಚನೆ ಮಾಡ್ತಿದ್ರೆ ಅದು ಕಾರಣ ಆಗುತ್ತೆ, ನಿಮಗೆ ದುಃಖ ತರಿಸುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ನೊಂದಿರ್ತಕ್ಕಂಥವರಿಗೆ ಈ ಮಾತುಗಳಿಂದ ಎಲ್ಲೋ ಒಂದು ಕಡೆಗೆ ಅವ್ರಿಗೆ ಖುಷಿ ಸಿಕ್ಕರೂ ಸಿಗ್ಬೋದು. ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.